ಇಡೀ ಭಾರತವನ್ನ ಏಕೀಕರಣ ಮಾಡಿದ್ದು ನಾವು ಕನ್ನಡಿಗರು, ಮಹಾರಾಜ ಜಯಚಾಮರಾಜ ಒಡೆಯರ್. ಗೊತ್ತಾಯ್ತಾ? ಮೈಸೂರು ಮಹಾರಾಜರನ್ನ ಹೊಗಳಕ್ಕೆ ನನ್ನ ಹತ್ರ 10,000 ಕಾರಣ ಇದೆ ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ. 10,000 ಕಾರಣ ಬೇಕಾದ್ರೆ ಬೆಳಗ್ಗೆ ತನಕ ಕೂತಿರ್ತೀನಿ ಅಂದ್ರೆ ನಾನು ಬೆಳಗ್ಗೆ ಹೇಳ್ತೀನಿ. ಆದ್ರೆ ಇವತ್ತು ಇಷ್ಟು ಸಾಕು ಅಂತ ಅನ್ಕೋತೀನಿ. ಸಾಕ?
ಸರ್, ಇಷ್ಟೆಲ್ಲ ಮಾಡಿದವ್ರು ಯಾಕೆ ಯುದ್ಧ ಮಾಡ್ಲಿಲ್ಲ ಅವರು? ಟಿಪ್ಪುಗೆ ಯಾಕೆ ಬಿಟ್ಕೊಟ್ರು?
ಯಾರು ಯುದ್ಧ ಮಾಡ್ಲಿಲ್ಲ ಅಂದಿದ್ದು? ಮಹಾರಾಜರು ಎಲ್ಲಿ ಯುದ್ಧ ಮಾಡ್ಲಿಲ್ಲ ಅಂದಿದ್ದು? ಮಹಾರಾಜರು ಯುದ್ಧ ಮಾಡಿದ್ರು, ಅನಕ್ಷರತೆ ವಿರುದ್ಧ ಯುದ್ಧ ಮಾಡಿದ್ರು, ಅಸ್ಪೃಶ್ಯತೆ ವಿರುದ್ಧ ಯುದ್ಧ ಮಾಡಿದ್ರು, ರೋಗಗಳ ವಿರುದ್ಧ ಯುದ್ಧ ಮಾಡಿದ್ರು. ಯಾಕೆ ಯುದ್ಧ ಮಾಡ್ಲಿಲ್ಲ?
ಫಿಸಿಕಲಿ ವಾರ್ ಮಾಡ್ಲಿಲ್ಲ.
ವಾರ ಇರ್ಲಿಲ್ಲ. 1800 ಆದ್ಮೇಲೆ 1799 ಮೈಸೂರು ನೆಲದಲ್ಲಿ ನಡೆದಂತ ಕೊನೆಯ ಯುದ್ಧ. 1800ರಿಂದ ಯುದ್ಧವೇ ನಡೆದಿಲ್ಲ ಈ ಭೂಮಿ ಮೇಲೆ. 225 ವರ್ಷ ಆಯ್ತು. ಅದಕ್ಕೆ ನಾವೆಲ್ಲ ಸೋಂಬೇರಿ ಬಿದ್ದೋಗಿರೋದು. ಎರಡು ಯುದ್ಧ ಆಗಿದ್ರೆ ಗೊತ್ತಾಗಿರುತ್ತೆ ನಮಗೆ. ಸೊ ಫಿಟ್ನೆಸ್ ಗಿಟ್ನೆಸ್ ಅಲ್ವಾ? ಈಗೇನಿಲ್ಲ, ಹೊಟ್ಟೆ ಬಿಟ್ಕೊಂಡು ತಿಂತೀವಿ, ಯುದ್ಧನೂ ಇಲ್ಲ ಏನಿಲ್ಲ. ಸಿಟಿ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಪರ್ಪೆಂಡಿಕ್ಯುಲರ್ ರಸ್ತೆ ಯಾವ್ದಪ್ಪ? ಈ ಕಡೆ ಏ ಹತ್ರ ಹತ್ರ ಬಂದು ಮಿಲ್ಲರ್ಸ್ ರೋಡ್. ಏನ್ ಮಿಲ್ಲರ್ಸ್ ರೋಡ್ ಅಂದ್ರೆ? ಮಿಲ್ಲರ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು 1918ರಲ್ಲಿ ದೇಶದ ಮೊತ್ತ ಮೊದಲ ಮೀಸಲಾತಿ ತಂದ್ರಲ್ಲ, ಆ ಮೀಸಲಾತಿ ತಯಾರಿಸಿಕೊಟ್ಟವನು ಇದೇ ಮಿಲ್ಲರ್. ಅವನ ನೆನಪಿಗೆ ಅದು ರಸ್ತೆ ಮಿಲ್ಲರ್ಸ್ ರಸ್ತೆ. ನಾವೆಲ್ಲ ನೆನ್ಸ್ಕೋಬೇಕಾದ ಮತ್ತೊಬ್ಬ ಬ್ರಿಟಿಷ್ ಪ್ರಾತಸ್ಮರಣೀಯ ಮಿಲ್ಲರ್. 1918 ಅಲ್ಲಿ ವರ್ಲ್ಡ್ ವಾರ್ ಇನ್ನೇನ್ ಮುಗಿಯೋ ಹಂತದಲ್ಲಿ ಮಹಾರಾಜರು ಮೊತ್ತ ಮೊದಲ ಮೀಸಲಾತಿ ತಂದ್ರು. ಯಾರನ್ನ ನಾವು ಊರೊಳಗೆ ಸೇರಿಸ್ತಾ ಇರ್ಲಿಲ್ವೋ ಅವ್ರನ್ನ ಅರಮನೆಗೆ ಸೇರಿಸಿದಂತ ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದಕ್ಕೆ ಅದು ಮಿಲ್ಲರ್ಸ್ ರಸ್ತೆ. ಅಸ್ಪೃಶ್ಯತೆ ವಿರುದ್ಧ ಹೋರಾಡದಂತ ಮಹಾನುಭಾವ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಸಾಕಾ? ಹಾ, ಇನ್ನು 10 ನಿಮಿಷ ಮಾತಾಡೋದ ಹೌದಾ? ಇನ್ನೊಂದು ಪ್ರಸಂಗ ಹೇಳ್ತೀನಿ. ನನ್ಗೆ ಮಹಾರಾಜರ ಬಗ್ಗೆ ಹೇಳ್ದರೆ ನನ್ಗೆ ಸ್ವಲ್ಪ ಜೀರ್ಣ ಆಗಲ್ಲ, ಡೈಜೆಷನ್. ಮಹಾರಾಜರು ನೆನ್ಸ್ದೇರೆ ನಮ್ಗೆ ಇದಾಗಲ್ಲ. ಸೊ 1976ರಲ್ಲಿ ಮೈಸೂರು ಮೆಡಿಕಲ್ ಕಾಲೇಜ್ ಒಬ್ರು ಸ್ಟೂಡೆಂಟ್ ಬಂದ್ರು. 1976 ಮೈಸೂರು ಮೆಡಿಕಲ್ ಕಾಲೇಜ್ ಬ್ಯಾಚ್ಗೆ ಒಬ್ರು ಸ್ಟೂಡೆಂಟ್ ಬಂದ್ರು. ಶ್ರೀರಂಗಪಟ್ಟಣದ ಹತ್ರ ಹಳ್ಳಿ ಹುಡುಗ ಬಂದ್ರು. ಪ್ರಿನ್ಸಿಪಾಲ್ ಕರೆದ್ರು, ಬಾರೆ. ಭಯ, ಪ್ರಿನ್ಸಿಪಾಲ್ ಮೊದಲೇ ದಿನ ಕರೀತಾರೆ ಅಂದ್ರೆ ಎಂತ ಹುಡುಗನ್ ಸ್ವಲ್ಪ ಭಯ. 76 ಇನ್ನೂ ಸ್ವಲ್ಪ ಭಯ. ಈಗ ಬಿಡಿ ಹುಡುಗರು ಪ್ರಿನ್ಸಿಪಾಲ್ ಎದುರ್ಕೋಬೇಕು. ನೀನ್ ಹೊಲ್ಸಿದ್ಯಲ್ಲ ಪ್ಯಾಂಟ್ ಶರ್ಟು, ಯಾರು ಹೊಲ್ಸಿದ್ದು? ನೀ ಹಾಕೊಂಡಿದ್ಯಲ್ಲ ಪ್ಯಾಂಟ್ ಶರ್ಟ್, ಯಾರು ಹೊಲ್ಸಿದ್ದು? ಆ ಹುಡುಗ 5 ನಿಮಿಷ ಯೋಚನೆ ಮಾಡಿ, ನಮ್ ತಂದೆ ಹೊಲ್ಸಿದ್ದು. ಅಲ್ಲ, ಸ್ವಲ್ಪ ಗಾಬರಿ ಆದ. ಇಲ್ಲ ಇಲ್ಲ ಸಾರ್, ನಮ್ ತಂದೆನೇ ಹೋಲ್ಸಿರೋದು. ಅಲ್ಲ ಕಣೆಯ ಅಂದ್ರು ಹುಡುಗ. ಇನ್ಯಾರು ಹೋಲ್ಸಿದ್ದು? ನೀನು ಹಾಕೊಂಡಿರೋ ಪ್ಯಾಂಟ್ ಶರ್ಟು, ನಾನು ಹಾಕೊಂಡಿರೋ ಪ್ಯಾಂಟ್ ಶರ್ಟು ನಮ್ಮೆಲ್ಲರ ತಂದೆಯಾದಂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂದ್ರು ಪ್ರಿನ್ಸಿಪಾಲ್ರು. ಇವ್ರಿಗೆ ಅರ್ಥ ಆಗ್ಲಿಲ್ಲ, ಈ ಸ್ಟೂಡೆಂಟ್ ಅರ್ಥ ಆಗ್ಲಿಲ್ಲ. ಯಾಕೆ ಸರ್? ಭಾರತದ ಮೊತ್ತ ಮೊದಲ ಕಡ್ಡಾಯ ಶಿಕ್ಷಣ ತಂದಂತ ಪುಣ್ಯಾತ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. 100 ವರ್ಷಗಳ ಕೆಳಗೆ, ಏನು ತುಂಬಾ ಸಾವಿರಾರು ವರ್ಷದ ಹಿಂದಕ್ಕೆ ಹೋಗ್ತಾ ಇಲ್ಲ, 100 ವರ್ಷಗಳ ಕೆಳಗೆ ಈ ದೇಶದಲ್ಲಿ ಓದ್ಬೇಕು ಅನ್ನೋದು ಯಾರಿಗೂ ಇರ್ಲಿಲ್ಲ. ಅದೊಂದು ಆಪ್ಷನ್ ಅಷ್ಟೇ. ಊರ್ಗ್ ಒಬ್ರು ಇಬ್ರು ಓದಕ್ ಹೋಗೋರು, ಒಬ್ರು ಇಬ್ರು ಓದಕ್ ಹೋಗೋರು, ಮಿಕ್ಕವರೆಲ್ಲ ಅವ್ರ ಅಪ್ಪನ ಜೊತೆ ಜಮೀನು, ಭೂಮಿ, ಕಾಣಿ, ಕೆರೆಲ್ ಮೀನ್ ಹಿಡಿಯೋದು ಈ ಕೆಲಸ. ಯಾರು ಒಬ್ರು ಇಬ್ರು ಊರಲ್ಲಿ ಓದಕ್ ಹೋಗ್ತಾ ಇದ್ರು. ಇದನ್ನ ನೋಡಿದಂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಭಾರತದಲ್ಲೇ ಮೊದಲ ಬಾರಿಗೆ, I repeat this, ಭಾರತದಲ್ಲಿ ಮೊದಲ ಬಾರಿಗೆ ಕಡ್ಡಾಯ ಶಿಕ್ಷಣ, ಎಲ್ಲರೂ ಸ್ಕೂಲ್ ಹೋಗ್ಲೇಬೇಕು ಅಂತ ಕಾನೂನು ತಂದ್ರು. ಪ್ರತಿಯೊಬ್ರು ಸ್ಕೂಲ್ಗೆ ಹೋಗ್ಬೇಕು ಕಾನೂನು ತಂದ್ರು. ಎಲ್ಲ ಸ್ಕೂಲ್ಗೆ ಹೋಗಕ್ಕಾದ್ರು. ಒಂದ್ 3 ತಿಂಗಳಾಯ್ತು. ಪೇರೆಂಟ್ಸ್ ಬಂದ್ರು, ಮಹಾಸ್ವಾಮಿ ನಮ್ಮ ಮಕ್ಳನ್ನ ಸ್ಕೂಲ್ ಕಳಿಸ್ಬಿಟ್ರಿ ನೋಡಿ, ಇಲ್ಲಿ ಹೋಮ್ವರ್ಕ್ ತಂದಿದ್ದಾರೆ, ತಗೊಂಬಾಗಿ ಏನ್ ಮಾಡೋಣ, ನಾವೆಲ್ಲಿ ಓದಿದೀವಿ. ಭಾರತದ ಮೊತ್ತ ಮೊದಲ ವಯಸ್ಕರ ಶಿಕ್ಷಣ ತಂದಂತ ಪುಣ್ಯಾತ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನೀವು ಎಲ್ಲ ಬೆಳಗ್ಗೆ ಜಮೀನ್ಗೆ ಹೋಗಿ ರಾತ್ರಿ ನೀವು ಸ್ಕೂಲ್ಗೆ ಬನ್ನಿ ಅಂತ ವಯಸ್ಕರ ಶಿಕ್ಷಣ ಇಡೀ ಭಾರತದಲ್ಲಿ ಈ ಶಿಕ್ಷಣದ ಪರಿಕಲ್ಪನೆಯೇ ಇಲ್ಲದ ಕಾಲಕ್ಕೆ 100 ವರ್ಷದ ಕೆಳಗೆ, ನಾನು 1910 1915 ಅಲ್ಲಿ ವಯಸ್ಕರ ಶಿಕ್ಷಣ ಆಗ್ತದೆ. ಒಂದ್ 3-4 ತಿಂಗಳಾಯ್ತು. ಆಗ ಎಲ್ರು ಶ್ರೀಮಂತರಲ್ವಲ್ಲಪ್ಪ, ಕೆಲವರು ಬಡವರು ಇರ್ತಾರೆ, ಕೂಲಿಯವರು ಇರ್ತಾರೆ. ಅವಾಗೆಲ್ಲ ಮಕ್ಳಿಗೂ ಕೂಲಿ ಕೊಡೋರು. ದೊಡ್ಡವ್ರಿಗೆ 1 ರೂಪಾಯಿ ಅಂದ್ರೆ ಮಕ್ಳಿಗೆ 8 ಆಣಿ ಕೂಲಿ ಇತ್ತು ಆಗ. ಆ ಕೂಲಿಯವರು ಬಂದ್ರು, ಮಾಸ್ವಾಮಿ ನಾವೆಲ್ಲ ಹೆಂಗೋ ಮಕ್ಳನ್ನ ನಮ್ದು 2-2 3-3 ಮಕ್ಳಿತ್ತು ಕರ್ಕೊಂಡು ಹೋಗ್ತಾ ಇದ್ದೋ, ನಮ್ಗೆ ದಿನ 1.5 2 ರೂಪಾಯಿ ನಮ್ಗೆ ದಿನಕ್ಕೆ ಕೂಲಿ ಸಿಕ್ಕೊಡೋದು. ನೀವು ಕಾನೂನು ತಂದ್ಬಿಟ್ಟು ನಮ್ಮ ಮಕ್ಳೆಲ್ಲ ಸ್ಕೂಲ್ಗೆ ಹೋಗಕ್ಕಾಗ್ಬಿಟ್ಟು ನಮಗ್ ಕೂಲಿ ತಪ್ಪೋಯ್ತು. ನೀವು ನಂಬಲ್ಲ, ನೀವು ನಂಬಲ್ಲ. ನಿನ್ನ ಮಕ್ಕಳನ್ನ ಸ್ಕೂಲ್ ಕಳಿಸು, ಅವರ ಕೂಲಿಯನ್ನ ನಾನು ಕೊಡ್ತೀನಿ ಇಂದ ಪುಣ್ಯಾತ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತೊಂದು LKGಗೆ 2 ಲಕ್ಷ ಫೀಸ್ ಇದೆ. ನಿನ್ನ ಮಕ್ಕಳಿಗೆ ಕೂಲಿಯನ್ನ ಕೊಟ್ಟು ವಿದ್ಯೆಯನ್ನು ಕೊಟ್ಟು ನೀನು ಅವನು ಸ್ಕೂಲ್ ಕಳಿಸು ಸಾಕು ಅಂತ ಪುಣ್ಯಾತ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರ ಮಾತು ಹೇಳೋ ಕಾಲಕ್ಕೆ ಮೈಸೂರು ರಾಜ್ಯದಲ್ಲಿ 12,664 ಶಾಲೆ ಇತ್ತು. ಎಷ್ಟು ಕೂಲಿ ಕೊಟ್ರು, ಎಷ್ಟು ಮಕ್ಕಳನ್ನ ಸೇರಿಸಿ. ಇದೆಲ್ಲ ಆದ್ಮೇಲೆ ಕುರುಡ್ರು ಬಂದ್ರು. ಕುರುಡ್ರು, ಸ್ವಾಮಿ ಎಲ್ಲಾರನ್ನು ಮಾಡಿದ್ರಿ, ನಮ್ಮನ್ ಬಿಟ್ಬಿಟ್ರಿ. ಭಾರತದ ಮೊತ್ತ ಮೊದಲ ಬ್ರೈಲ್ ಲಿಪಿಯನ್ನ ಶಾಲೆಗೆ ತಂದು ಇಂಟ್ರೊಡ್ಯೂಸ್ ಮಾಡಿದ ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. ಬ್ರೈಲ್ ಲಿಪಿನೂ ಸ್ಕೂಲ್ ತಂದ್ರು. ನೀನು ಬಂದು ಬ್ರೈಲ್ ಲಿಪಿಲಿ ಸ್ಕೂಲ್ ಓದಪ್ಪ, ನೀನು ಓದಪ್ಪ.
ಹ? ಮುಸ್ಲಿಮರು ಮನೆಯವರು, ಮುಸ್ಲಿಮರು ಇದ್ರು ಆಗ ಮೈಸೂರಲ್ಲಿ, ಮೈಸೂರು ರಾಜ್ಯದಲ್ಲಿ. ಸ್ವಾಮಿ, ನಾವು ನಮ್ಮ ಮನೆ ಹೆಣ್ಮಕ್ಳು ನಾವು ಸ್ಕೂಲ್ ಕಳ್ಸೋ ಅಭ್ಯಾಸ ಎಲ್ಲ, ನಾವು ಕಳ್ಸಲ್ಲ. ನೋ ಎಕ್ಸ್ಕ್ಯೂಸ್. ಯಾಕೆ ಕಳ್ಸಲ್ಲ, ಏನಕ್ಕೆ ಕಳ್ಸಲ್ಲ ನೀನು ಅಂತ ಘೋಷಾಟಾಂಗ ಅಂತ ಒಂದ್ ತಂದ್ರು. ಆ ಘೋಷಾಟಾಂಗಲ್ಲಿ ಓದ್ದವ್ರು ಇವತ್ತು ಇಲ್ಲಿ ಇದಾರೆ, ಮೈಸೂರು, ಬೆಂಗಳೂರು ಈ ಜಿಲ್ಲೆ ಇದ್ದಾರೆ, ತುಮಕೂರು ಎಲ್ಲ ಕಡೆ ಇದ್ದಾರೆ. ನಾನು ಮಾತಾಡ್ತಿದ್ದೀನಿ. ಇಡೀ ಟಾಂಗಾಗೆ, ಇಡೀ ಕುದುರೆ ಗಾಡಿಗೆ ಘೋಷ ಹಾಕ್ತಾ ಇದ್ರು ಪರದೆ. ಅದು ಮುಸ್ಲಿಮರ ಮನೆ ಬೀದಿಗಳಲ್ಲಿ ಹೋಗ್ತಾ ಇತ್ತು. ಆ ಹೆಣ್ಮಕ್ಳು ಆ ಟಾಂಗ ಹತ್ಬೇಕು, ಸ್ಕೂಲಲ್ಲಿ ಇಳಿಬೇಕು, ಪುನಃ ಅದೇ ಟಾಂಗ ಹತ್ಬೇಕು, ಮನೇಲಿ ಇಳಿಬೇಕು. ನೋ ಎಕ್ಸ್ಕ್ಯೂಸ್. ನೀನ್ ಏನು ಕಾರಣನೇ ಹೇಳ್ಬೇಡ ನೀನ್. ನಿನ್ಗೆ ಏನ್ ಪ್ರಾಬ್ಲಮ್ ಹೇಳು, ನಾ ಸಾಲ್ವ್ ಮಾಡ್ತೀನಿ, ಬಟ್ ನೀನ್ ಸ್ಕೂಲ್ಗೆ ಹೋಗ್ಬೇಕು. ಎಲ್ಲರನ್ನು ಸ್ಕೂಲ್ ಕಳ್ಸಿದ್ರು. ಹಂಗೆ.